ಸ್ನೇಹಿತರೆ ನಮಸ್ಕಾರ, H B S views ಇನ್ಫೋದ ಇನ್ನೊಂದು ಮಹತ್ವದ ಸಂಚಿಕೆಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. Amazon ನಲ್ಲಿ ಮತ್ತೊಂದು ಉದ್ಯೋಗ ಕಡಿತ. ಸುಮಾರು ಒಂದು ಸಾವಿರ ಭಾರತೀಯರು ಉದ್ಯೋಗ ಕಳೆದುಕೊಳ್ಳುವಂತಹ ಭೀತಿ ಎದುರಾಗಿದೆಯಾ? ಯಾವ ವಿಭಾಗಗಳ ಮೇಲೆ ಪರಿಣಾಮ ಬೀರುತ್ತೆ? CEO Andy Jassy ಏನನ್ನ ಹೇಳಿದ್ದಾರೆ? ಈ ಉದ್ಯೋಗ ಕಡಿತಕ್ಕೆ AI ಮತ್ತು Robots ಕಾರಣವೇ? ಭವಿಷ್ಯದಲ್ಲಿ ಇನ್ನೆಷ್ಟು ಉದ್ಯೋಗ ಕಡಿತದ ಸಾಧ್ಯತೆ ಇದೆ? ಇವೆಲ್ಲವನ್ನು ಕೂಡ ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಮೆರಿಕ ಮೂಲದ ಇ-ಕಾಮರ್ಸ್ ಕಂಪನಿಯಾದಂತಹ Amazon ತನ್ನ ಎರಡನೇ ಹಂತದ ಉದ್ಯೋಗ ಕಡಿತಕ್ಕೆ ಮುಂದಾಗಿದೆಯಂತೆ. ಇದರಿಂದ ಸುಮಾರು ಒಂದು ಸಾವಿರ ಭಾರತೀಯ ಉದ್ಯೋಗಿಗಳು ಕೆಲಸವನ್ನ ಕಳೆದುಕೊಳ್ಳುವ ಭೀತಿ ಎದುರಾಗಿದೆ. ಈ ಉದ್ಯೋಗ ಕಡಿತವನ್ನ ಈ ತಿಂಗಳು ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟರಂದು ಅಧಿಕೃತವಾಗಿ ಘೋಷಣೆ ಮಾಡುವ ಸಾಧ್ಯತೆ ಇದೆ ಅಂತ ಮೂಲಗಳು ತಿಳಿಸಿವೆ. ಈ ಬಾರಿ ನಡೆಯಲಿರುವ ಉದ್ಯೋಗ ಕಡಿತ Amazon ನ ಒಟ್ಟು ಮೂವತ್ತು ಸಾವಿರ ಕಾರ್ಪೊರೇಟ್ ಉದ್ಯೋಗಿಗಳನ್ನ ಕಡಿತಗೊಳಿಸುವ ಯೋಜನೆಯ ಒಂದು ಭಾಗವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ನಲ್ಲಿ Amazon ಸುಮಾರು ಹದಿನಾಲ್ಕು ಸಾವಿರ ವೈಟ್ ಕಾಲರ್ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕಿತ್ತು. ವೈಟ್ ಕಾಲರ್ ಉದ್ಯೋಗಿಗಳಂತ ಹೇಳಿದ್ರೆ ಈ ಆಫೀಸ್ ಸ್ಟಾಫ್ ಅಂತ ಏನ್ ಹೇಳ್ತೀವಿ ಅವರುಗಳನ್ನ, ಅಂದ್ರೆ ಕಚೇರಿ ಉದ್ಯೋಗಿಗಳನ್ನ ಸುಮಾರು ಹದಿನಾಲ್ಕು ಸಾವಿರ ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದುಹಾಕಿತ್ತು. ಆ ವೇಳೆ ಕೂಡ ಸುಮಾರು ಒಂದು ಸಾವಿರ ಭಾರತೀಯರು ಉದ್ಯೋಗವನ್ನ ಕಳೆದುಕೊಂಡಿದ್ರು. ಹಾಗಾದ್ರೆ ಯಾವ ಯಾವ ವಿಭಾಗಗಳ ಮೇಲೆ ಈ ಪರಿಣಾಮ ಬೀರುತ್ತೆ ಅಂತ ನೋಡೋದಾದ್ರೆ Amazon Web Services A W S, Retail online ಮಾರಾಟ ವಿಭಾಗ, ಮತ್ತೆ Prime Video, ಹಾಗೆ ಮಾನವ ಸಂಪನ್ಮೂಲ ವಿಭಾಗ, ಪೀಪಲ್ ಎಕ್ಸ್ಪೀರಿಯನ್ಸ್ ಅಂಡ್ ಟೆಕ್ನಾಲಜಿ. ಆದರೆ ಉದ್ಯೋಗ ಕಡಿತದ ಪೂರ್ಣ ವಿವರಗಳನ್ನ ಇನ್ನೂ ಸ್ಪಷ್ಟವಾಗಿಲ್ಲ, ಮತ್ತೆ ಯೋಜನೆಗಳಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಮೂಲಗಳು ತಿಳಿಸಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ನಲ್ಲಿ Amazon ಐದರಿಂದ ಆರು ಲಕ್ಷ ಉದ್ಯೋಗಿಗಳನ್ನ Robots ಮತ್ತು ಸ್ವಯಂಚಾಲಿತ ತಂತ್ರಜ್ಞಾನದಿಂದ ಬದಲಾಯಿಸುವ ಯೋಜನೆ ಇದೆ ಅಂತ ಘೋಷಣೆ ಮಾಡಿತ್ತು. ಆ ಸಮಯದಲ್ಲಿ ಕಂಪನಿ ಕೃತಕ ಬುದ್ಧಿಮತ್ತೆ ಅಂದ್ರೆ AI ಅಂತ ಏನ್ ಹೇಳ್ತೀವಿ, ಈ ಉದ್ಯೋಗ ಕಡಿತಕ್ಕೆ ಪ್ರಮುಖ ಕಾರಣ ಅಂತ ಕೂಡ ತಿಳಿಸಿತ್ತು. Amazon ತನ್ನ ಆಂತರಿಕ ಪತ್ರದಲ್ಲಿ AI ತಂತ್ರಜ್ಞಾನ ಇಂಟರ್ನೆಟ್ ನಂತರದ ಅತಿ ದೊಡ್ಡ ಬದಲಾವಣೆ, ಇದು ಕಂಪನಿಗಳಿಗೆ ವೇಗವಾಗಿ ಹೊಸದನ್ನ ಮಾಡಲು ಸಹಾಯ ಮಾಡುತ್ತೆ ಅಂತ ಕೂಡ ಹೇಳ್ಕೊಂಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ಸಿಇಒ ಆದ Andy Jassy ಏನ್ ಹೇಳಿದ್ದಾರೆ ಅಂದ್ರೆ, ಈ ಉದ್ಯೋಗ ಕಡಿತ ಹಣಕಾಸಿನ ಕಾರಣದಿಂದಲೂ ಅಲ್ಲ, ಸಂಪೂರ್ಣವಾಗಿ AI ಕಾರಣದಿಂದಲೂ ಅಲ್ಲ, ಇದು ಕಂಪನಿಯ ಒಳಗಿನ ಸಂಸ್ಕೃತಿ ಮತ್ತು ಅತಿಯಾದ ಆಡಳಿತ ಅಂದ್ರೆ ಬ್ಯೂರೋಕ್ರಸಿ ಅಂತ ಏನ್ ಹೇಳ್ತೀವಿ, ಇದೆಲ್ಲವೂ ಕೂಡ ಕಾರಣ.
ಅಂತ ಹೇಳಿದ್ರು. ಅವರು ಮುಂದುವರೆದು ಕಂಪನಿಯಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಜನ ಮತ್ತು ಪದರಗಳು ಹೆಚ್ಚಾಗಿವೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ಭವಿಷ್ಯದಲ್ಲಿ ಇನ್ನಷ್ಟು ಉದ್ಯೋಗ ಕಡಿತ ಆಗೋ ಸಾಧ್ಯತೆ ಇದೆಯಾ ಅಂತ ನೋಡೋದಾದ್ರೆ, ಜೆಸಿ ಅವರು ಹೇಳೋ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಎಐ ಬಳಕೆಯಿಂದ ಕಾರ್ಯಕ್ಷಮತೆ ಹೆಚ್ಚಾದಂತೆ ಕಾರ್ಪೊರೇಟ್ ಉದ್ಯೋಗಿಗಳ ಸಂಖ್ಯೆ ನಿಧಾನವಾಗಿ ಕಡಿಮೆಯಾಗುತ್ತೆ ಅಂತ ಕೂಡ ಹೇಳಿದ್ರು. ಇಂದಿನ ದಿನಗಳಲ್ಲಿ ಅನೇಕ ಕಂಪನಿಗಳು ಸಾಫ್ಟ್ವೇರ್ ಕೋಡ್ಗಳನ್ನ ಬರೆಯಲು ಎಐನ ಬಳಕೆ ಮಾಡ್ತಾ ಇದ್ದಾರೆ. ದಿನನಿತ್ಯದ ಕೆಲಸಗಳನ್ನ ಸ್ವಯಂಚಾಲಿತಗೊಳಿಸುವ ಎಐ ಏಜೆಂಟ್ಸ್ಗಳ ಬಳಕೆ ಮೂಲಕ ವೆಚ್ಚವನ್ನು ಕಡಿಮೆ ಮಾಡ್ತಾ ಇದ್ದಾವೆ. Amazon ಕೂಡ ಡಿಸೆಂಬರ್ನಲ್ಲಿ ನಡೆದ A W S ಸಮ್ಮೇಳನದಲ್ಲಿ ತನ್ನ ಹೊಸ ಎಐ ಮಾದರಿಗಳನ್ನ ಪ್ರದರ್ಶನ ಮಾಡಿತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು ಉದ್ಯೋಗದ ಕಡಿತದ ಪ್ರಮಾಣವನ್ನು ನೋಡೋದಾದ್ರೆ, ಒಟ್ಟು ಕಡಿತಗೊಳ್ಳುವ ಉದ್ಯೋಗಗಳು ಸುಮಾರು ಮೂವತ್ತು ಸಾವಿರ. Amazon ನ ಒಟ್ಟು ಉದ್ಯೋಗಗಳು one point five eight millions, ಅಂದ್ರೆ ಸುಮಾರು ಹದಿನೈದು ಪಾಯಿಂಟ್ ಎಂಟು ಲಕ್ಷ. ಕಾರ್ಪೊರೇಟ್ ಉದ್ಯೋಗಗಳಲ್ಲಿ ಸುಮಾರು ಟೆನ್ ಪರ್ಸೆಂಟ್ ಕಡಿತವನ್ನು ಮಾಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. Amazon ನ ಹೆಚ್ಚಿನ ಉದ್ಯೋಗಗಳು ವೇರ್ ಹೌಸ್ ಮತ್ತು ಫುಲ್ಫಿಲ್ಮೆಂಟ್ ಸೆಂಟರ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇತಿಹಾಸದಲ್ಲೇ ಅತಿ ದೊಡ್ಡ ಉದ್ಯೋಗ ಕಡಿತ ಅಂದ್ರೆ ಇದು Amazon ನ ಮೂವತ್ತು ವರ್ಷದ ಇತಿಹಾಸದಲ್ಲಿ ಅತಿ ದೊಡ್ಡ ಉದ್ಯೋಗ ಕಡಿತ ಆಗಲಿದೆ. ಇದಕ್ಕೂ ಮೊದಲು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಉದ್ಯೋಗಿಗಳನ್ನ ಕಡಿತಗೊಳಿಸಲಾಗಿತ್ತು ಅಂತ ಹೇಳಲಾಗಿದೆ. ಸ್ನೇಹಿತರೆ, ಇದೆಲ್ಲವನ್ನು ನೋಡ್ತಾ ಇದ್ರೆ ನಮಗೆ ಏನ್ ಅನ್ಸುತ್ತೆ ಅಂದ್ರೆ, ಈ ನಾವು ಎಷ್ಟು ಅಡ್ವಾನ್ಸ್ ಟೆಕ್ನಾಲಜಿಗಳನ್ನ ಉಪಯೋಗ ಮಾಡಿಕೊಳ್ಳೋಕೆ ಹೋಗ್ತೀವೋ ಅಷ್ಟ್ ಅದೇ ತರಹ ನಮಗೆ ಬ್ಯಾಕ್ ಫೈರ್ ಆಗ್ತಾ ಇರುತ್ತೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ ಅಲ್ವಾ? ಈ ಟೆಕ್ನಿಕಲ್ ಆಗಿ ಹೇಳಬೇಕಾದ್ರೆ ಇದಕ್ಕೆ ಸ್ವಾಟ್ ಅಂತ ಹೇಳ್ತಾರೆ. S W O T, SWOT. S ಅಂದ್ರೆ ಸ್ಟ್ರೆಂತ್, ವೀಕ್ನೆಸ್, ಅಪಾರ್ಚುನಿಟಿ ಮತ್ತೆ ಥ್ರೆಟ್. ಯಾವುದೇ ಸ್ಟ್ರೆಂತ್ ಇದ್ರೆ ನಮಗೆ ವೀಕ್ನೆಸ್ ಕೂಡ ಇರುತ್ತೆ, ಅಪಾರ್ಚುನಿಟಿ ಕೂಡ ಇರುತ್ತೆ, ಹಾಗೆ ಥ್ರೆಟ್ ಕೂಡ ಇರುತ್ತೆ. ಇವೆಲ್ಲವನ್ನು ಕೂಡ ನಾವು ನಿಭಾಯಿಸಿಕೊಂಡು ಹೋದರೆ ಮಾತ್ರ ನಾವು ಅಭಿವೃದ್ಧಿ ಹೊಂದಲು ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.